ನಮಸ್ಕಾರ ಸ್ನೇಹಿತರೆ, ಸೆಪ್ಟೆಂಬರ್ ಏಳರ ಭಾನುವಾರ ಭಾದ್ರಪದ ಹುಣ್ಣಿಮೆಯಂದು ಚಂದ್ರಗ್ರಹಣ ಸಂಭವಿಸುತ್ತದೆ. ಹಿಂದೆ ಎರಡು ಗ್ರಹಣಗಳು ಸಂಭವಿಸಿವೆ, ಆದರೆ ಅವು ನಮ್ಮ ದೇಶದಲ್ಲಿ ಗೋಚರಿಸಲಿಲ್ಲ. ಆದ್ದರಿಂದ ಗ್ರಹಣವು ನಮ್ಮ ಜನರ ಮೇಲೆ ಪರಿಣಾಮ ಬೀರಲಿಲ್ಲ. ಆದರೆ ಈ ಸೆಪ್ಟೆಂಬರ್ ಏಳರಂದು ಹುಣ್ಣಿಮೆಯಂದು ಚಂದ್ರಗ್ರಹಣ ಸಂಭವಿಸುತ್ತದೆ. ಈ ಚಂದ್ರಗ್ರಹಣ ಯಾವಾಗ ಸಂಭವಿಸುತ್ತದೆ? ಗ್ರಹಣದ ಸಮಯದಲ್ಲಿ ಯಾವ ನಿಯಮಗಳನ್ನು ಪಾಲಿಸಬೇಕು? ಗ್ರಹಣವು ಯಾವ ರಾಶಿಚಕ್ರ ಚಿಹ್ನೆಗಳ ಮೇಲೆ ಪರಿಣಾಮ ಬೀರುತ್ತದೆ? ಗ್ರಹಣ ಪೂರ್ಣಗೊಂಡ ನಂತರ ಯಾವ ನಿಯಮಗಳನ್ನು ಪಾಲಿಸಬೇಕು? ಅಂತಹ ಆಸಕ್ತಿದಾಯಕ ವಿಷಯಗಳ ಬಗ್ಗೆ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಚಂದ್ರಗ್ರಹಣವು ಸೆಪ್ಟೆಂಬರ್ ಏಳರಂದು ರಾತ್ರಿ ಒಂಬತ್ತು ಐವತ್ತೆಂಟಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಸೆಪ್ಟೆಂಬರ್ ಎಂಟರಂದು ಬೆಳಗ್ಗೆ ಒಂದು ಇಪ್ಪತ್ತಾರರವರೆಗೆ ಇರುತ್ತದೆ. ಗ್ರಹಣವು ಸುಮಾರು ಮೂರು ಗಂಟೆ ಮೂವತ್ತು ನಿಮಿಷಗಳ ಕಾಲ ಇರುತ್ತದೆ. ಈ ಚಂದ್ರಗ್ರಹಣದಂದು ಚಂದ್ರನು ಕೆಂಪು ವರ್ಣದಲ್ಲಿ ಕಾಣಿಸಿಕೊಳ್ಳುತ್ತಾನೆ. ಚಂದ್ರಗ್ರಹಣಕ್ಕೆ ಒಂಬತ್ತು ಗಂಟೆಗಳ ಮೊದಲು ಸೂತಕಾವಧಿ ಪ್ರಾರಂಭವಾಗುತ್ತದೆ. ಅಂದರೆ ಸೆಪ್ಟೆಂಬರ್ ಏಳರ ಭಾನುವಾರ ಮಧ್ಯಾಹ್ನ ಹನ್ನೆರಡು ಐವತ್ತೇಳಕ್ಕೆ ಸೂತಕಾವಧಿ ಪ್ರಾರಂಭವಾಗುತ್ತದೆ. ಈ ಗ್ರಹಣದ ಸಮಯದಲ್ಲಿ ಕೆಲವು ನಿಯಮಗಳನ್ನು ಪಾಲಿಸಬೇಕು. ಗ್ರಹಣದ ಸಮಯದಲ್ಲಿ ಚಂದ್ರನು ಕನ್ಯಾ ರಾಶಿಯಲ್ಲಿ ಇರುತ್ತಾನೆ. ಶಾಸ್ತ್ರಗಳ ಪ್ರಕಾರ ಚಂದ್ರಗ್ರಹಣದ ಸಮಯದಲ್ಲಿ ಶುಭ ಕಾರ್ಯಗಳನ್ನು ಮಾಡುವುದು ನಿಷಿದ್ಧ ಎಂದು ನಂಬಲಾಗಿದೆ. ಇದರೊಂದಿಗೆ ಕೆಲವು ನಿಯಮಗಳನ್ನು ಪಾಲಿಸುವುದು ಸಹ ಬಹಳ ಮುಖ್ಯ. ಗ್ರಹಣದ ದಿನದಂದು ಐದು ಕೆಲಸಗಳಿವೆ. ಗ್ರಹಣದ ಸಮಯದಲ್ಲಿ ಮೊದಲನೆಯ ವಿಷಯವೆಂದರೆ ಗ್ರಹಣ ಸಂಪರ್ಕದ ಅವಧಿಯಲ್ಲಿ ಮತ್ತು ಮೋಕ್ಷದ ಅವಧಿಯಲ್ಲಿ ಸ್ನಾನ ಮಾಡುವುದು ತುಂಬಾ ಒಳ್ಳೆಯದು. ಕನಿಷ್ಠ ಗ್ರಹಣ ಮುಗಿದ ನಂತರ ನೀವು ಧರಿಸಿರುವ ಬಟ್ಟೆಗಳೊಂದಿಗೆ ಸ್ನಾನ ಮಾಡಬೇಕು. ಇದು ಶಾಸ್ತ್ರಗಳ ಪ್ರಕಾರ ಶುದ್ಧೀಕರಣವನ್ನು ತರುತ್ತದೆ. ಎರಡನೆಯದು, ಗ್ರಹಣ ಸಮಯವು ಆಧ್ಯಾತ್ಮಿಕ ಅಭ್ಯಾಸಕ್ಕೆ ಅಭೂತಪೂರ್ವ ಸಮಯ. ಸಾಮಾನ್ಯ ದಿನಗಳಲ್ಲಿ ಗಾಯತ್ರಿ ಮಂತ್ರವನ್ನು ಪಠಿಸುವುದರಿಂದಾಗುವ ಫಲಿತಾಂಶಗಳನ್ನು ಗ್ರಹಣದ ಸಮಯದಲ್ಲಿ ಅದೇ ಮಂತ್ರವನ್ನು ಪಠಿಸಿದರೆ ಅದು ಕೆಲವು ಸಾವಿರ ಪಟ್ಟು ಹೆಚ್ಚಿನ ಫಲಿತಾಂಶಗಳನ್ನು ನೀಡುತ್ತದೆ. ಅದಕ್ಕಾಗಿಯೇ ಯಾವುದೇ ಮಂತ್ರ ತಿಳಿದಿದ್ದರೆ ಆ ಸಮಯದಲ್ಲಿ ನೀವು ಅದನ್ನು ಪಠಿಸಬೇಕು. ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮದಂತಹ ಸ್ತೋತ್ರಗಳನ್ನು ಪಠಿಸಬಹುದು. ಮೂರನೆಯದಾಗಿ, ಗ್ರಹಣದ ನಂತರ ದಾನ ಮಾಡುವುದು ಒಳ್ಳೆಯದು. ದಾನ ಮಾಡಲು ಯಾರೂ ಸಿಗುವುದಿಲ್ಲ ಎಂದು ಹಲವರು ಹೇಳುತ್ತಾರೆ. ಆದರೆ ದುರದೃಷ್ಟವಶಾತ್ ನಮ್ಮ ದೇಶದಲ್ಲಿ ತುಂಬಾ ಹಸಿದ ಜನರಿದ್ದಾರೆ. ಅವರು ಒಂದು ಊಟ ತಿಂದರೆ ಇನ್ನೊಂದು ಊಟ ತಿನ್ನಲು ಸಾಧ್ಯವಿಲ್ಲ. ಅಂತಹ ಜನರನ್ನು ಹುಡುಕಿ ಅವರಿಗೆ ಆಹಾರ ನೀಡಿ, ಇಲ್ಲದಿದ್ದರೆ ಅವರಿಗೆ ತಿನ್ನಲು ಹಣ ನೀಡಿ. ನಿಮಗೆ ಯಾರೂ ಸಿಗದಿದ್ದರೆ ಕನಿಷ್ಠ ಒಂದು ಹಸಿದ ಜೀವಿಗಾದರೂ ಆಹಾರ ನೀಡಿ. ನೀವು ಅದನ್ನು ಪೂರ್ಣ ಹೃದಯದಿಂದ ಮಾಡಿದರೆ ಅದು ದೇವರನ್ನು ತಲುಪುತ್ತದೆ. ದಾನವು ಖಂಡಿತವಾಗಿಯೂ ಫಲ ನೀಡುತ್ತದೆ. ನಾಲ್ಕನೆಯದಾಗಿ, ನೀವು ಗ್ರಹಣಕ್ಕೆ ಕೆಲವು ಗಂಟೆಗಳ ಮೊದಲು ನಿಮ್ಮ ಊಟವನ್ನು ಮುಗಿಸಬೇಕು. ಏಕೆಂದರೆ ಗ್ರಹಣದ ಸಮಯದಲ್ಲಿ ನಿಮ್ಮ ಹೊಟ್ಟೆಯಲ್ಲಿ ಏನೂ ಇಲ್ಲದೇ ಇರಬೇಕು. ಅದಕ್ಕಾಗಿಯೇ ಗ್ರಹಣಕ್ಕೆ ಮೊದಲು ತಿನ್ನುವುದು ಮತ್ತು ಆ ಸಮಯದಲ್ಲಿ ಖಾಲಿಯಾಗಿರುವುದು ತುಂಬಾ ಒಳ್ಳೆಯದು. ಐದನೆಯದಾಗಿ, ಹಾಲು, ಮೊಸರು, ಉಪ್ಪಿನಕಾಯಿ, ತುಪ್ಪ ಮತ್ತು ನೀರಿನಂತಹ ಶೇಖರಣಾ ವಸ್ತುಗಳ ಮೇಲೆ ದರ್ಬೆಗಳನ್ನು ಹಾಕುವುದು ಕಡ್ಡಾಯವಾಗಿದೆ. ದರ್ಬೆಗಳು ಗ್ರಹಣಗಳೊಂದಿಗೆ ಬಹಳಷ್ಟು ಸಂಬಂಧ ಹೊಂದಿವೆ. ವಾಸ್ತವವಾಗಿ ದರ್ಬೆ ಶುದ್ಧತೆಯ ಬಗ್ಗೆ ಶಾಸ್ತ್ರಗಳು ಹೇಳಿದ್ದನ್ನು ವಿಜ್ಞಾನಿಗಳು ಕೂಡ ಈಗ ಒಪ್ಪುತ್ತಾರೆ. ಇವು ಗ್ರಹಣದ ದಿನದಂದು ಮಾಡಬೇಕಾದ ಐದು ಪ್ರಮುಖ ಕೆಲಸಗಳು. ಈಗ ಗ್ರಹಣದ ಸಮಯದಲ್ಲಿ ಮಾಡಬಾರದ ನಾಲ್ಕು ವಿಷಯಗಳ ಬಗ್ಗೆ ತಿಳಿದುಕೊಳ್ಳೋಣ.
ಮೊದಲನೆಯದಾಗಿ, ಗ್ರಹಣದ ಸಮಯದಲ್ಲಿ ತಪ್ಪಾಗಿ ಕೂಡ ತಿನ್ನಬಾರದು ಎಂದು ಶಾಸ್ತ್ರಗಳು ಹೇಳುತ್ತವೆ. ಏಕೆಂದರೆ ಆ ಸಮಯದಲ್ಲಿ ತಿನ್ನುವ ಆಹಾರವನ್ನು ಸರಿಯಾಗಿ ಬೇಯಿಸದೇ ಇರಬಹುದು ಮತ್ತು ದೀರ್ಘಾವಧಿಯಲ್ಲಿ ಅನಾರೋಗ್ಯಕ್ಕೆ ಕಾರಣವಾಗಬಹುದು. ಏಕೆಂದರೆ ನಮ್ಮ ದೇಹವು ಮುಖ್ಯವಾಗಿ ಬೆಂಕಿಯ ಅಂಶ ಮತ್ತು ನೀರಿನ ಅಂಶವನ್ನು ಹೊಂದಿರುತ್ತದೆ. ಸೂರ್ಯ ಬೆಂಕಿಯ ದೇವತೆ ಮತ್ತು ಚಂದ್ರನು ನೀರಿನ ದೇವತೆ. ಗ್ರಹಣದ ಸಮಯದಲ್ಲಿ ನಮ್ಮ ದೇಹದ ಮೇಲೆ ಈ ಅಂಶಗಳ ಅನುಚಿತ ಪರಿಣಾಮದಿಂದಾಗಿ ಆಹಾರ ಸರಿಯಾಗಿ ಜೀರ್ಣವಾಗದಿರಬಹುದು. ಆದರೆ ಕೆಲವರು ಗ್ರಹಣದ ಸಮಯದಲ್ಲಿ ನಾನು ತಿಂದರೆ ಅದು ಸಮಸ್ಯೆಯಾಗುವುದಿಲ್ಲ, ನೀವೆಲ್ಲರೂ ತಿನ್ನಬಹುದು ಎಂದು ವೈಜ್ಞಾನಿಕ ವಿದ್ವಾಂಸರು ಹೇಳುತ್ತಾರೆ. ನಮ್ಮ ಋಷಿಗಳು ಹೇಳುವುದರ ಹಿಂದೆ ಏನಾದರೂ ಕಾರಣವಿರುತ್ತದೆ. ವಿಜ್ಞಾನವು ಈ ಪ್ರಕೃತಿಯ ಒಂದು ಭಾಗವನ್ನು ಮಾತ್ರ ತಿಳಿದಿದೆ, ಆದರೆ ಇನ್ನೂ ಅನೇಕ ಅಪರಿಚಿತ ವಿಷಯಗಳಿವೆ. ನಮ್ಮ ಋಷಿಗಳು ಇದನ್ನೆಲ್ಲ ಸಾವಿರಾರು ವರ್ಷಗಳ ಹಿಂದೆಯೇ ಕಂಡುಹಿಡಿದರು ತಮ್ಮ ತಪಸ್ಸಿನ ಮೂಲಕ. ಎರಡನೇದಾಗಿ, ಗ್ರಹಣದ ಸಮಯದಲ್ಲಿ ಮಲಗಬಾರದು ಎಂದು ಹಿರಿಯರು ಹೇಳಿದರು. ಮೂರನೆಯದಾಗಿ, ಯಾವುದೇ ಸಂದರ್ಭದಲ್ಲಿ ಗ್ರಹಣದ ಸಮಯದಲ್ಲಿ ಪುರುಷ ಮತ್ತು ಮಹಿಳೆ ಸಂಭೋಗ ಮಾಡಬಾರದು. ಶಾಸ್ತ್ರಗಳು ಇದನ್ನು ಸ್ಪಷ್ಟವಾಗಿ ಹೇಳುತ್ತವೆ. ನೀವು ಹಾಗೆ ಮಾಡಿದರೆ ನಿಮ್ಮ ಮುಂದಿನ ಜನ್ಮದಲ್ಲಿ ನೀವು ಮುಕ್ತವಾಗಿ ಸುತ್ತಾಡುತ್ತೀರಿ ಎಂದು ಹೇಳುತ್ತಾರೆ. ಅದಕ್ಕಾಗಿ ಇದನ್ನು ಮಾಡಬಾರದು. ನಾಲ್ಕನೆಯದಾಗಿ, ಗರ್ಭಿಣಿಯರು ಗ್ರಹಣದ ಕಿರಣಗಳಿಂದ ಪ್ರಭಾವಿತರಾಗದಂತೆ ಜಾಗರೂಕರಾಗಿರಬೇಕು. ವಿಜ್ಞಾನಗಳು ಸಹ ಇದನ್ನು ಇತ್ತೀಚೆಗೆ ಸಾಬೀತುಪಡಿಸಿವೆ. ಗರ್ಭಿಣಿ ಇಲಿಗಳ ಮೇಲೆ ಗ್ರಹಣದ ಪರಿಣಾಮಗಳನ್ನು ಅವರು ಪರೀಕ್ಷಿಸಿದಾಗ ಜನಿಸಿದ ಮಕ್ಕಳಲ್ಲಿ ಕೆಲವು ವ್ಯತ್ಯಾಸಗಳು ಕಂಡುಬಂದಿವೆ ಎಂದು ವರದಿಗಳು ಬಂದಿದೆ. ಆದ್ದರಿಂದ ಎಚ್ಚರಿಕೆ ಅಗತ್ಯ. ಗ್ರಹಣದ ಮೊದಲು ಮತ್ತು ನಂತರ ಸ್ನಾನ ಮಾಡಬೇಕು. ಆದರೆ ಕೆಲವು ರಾಶಿಗಳು ಈ ಗ್ರಹಣದ ಪರಿಣಾಮಗಳಿಂದಾಗಿ ಸಣ್ಣ ದೋಷಗಳನ್ನು ಅನುಭವಿಸಬಹುದು. ಆ ರಾಶಿಗಳೆಂದರೆ ಕುಂಭ, ಮಕರ, ಮೀನ, ಸಿಂಹ, ಕನ್ಯಾ ಮತ್ತು ತುಲಾ. ಅವರು ಗ್ರಹಣದ ಸಮಯದಲ್ಲಿ ಬಹಳ ಜಾಗರೂಕರಾಗಿರಬೇಕು. ಸೆಪ್ಟೆಂಬರ್ ಏಳರಂದು ಮಧ್ಯಾಹ್ನ ಒಂದು ಗಂಟೆಯ ಮೊದಲು ಆಹಾರವನ್ನು ಸೇವಿಸಬೇಕು. ನಂತರ ಯಾವುದೇ ಆಹಾರವನ್ನು ಸೇವಿಸಬಾರದು. ಆದರೆ ಸಂಜೆ ಏಳು ಗಂಟೆಯ ಮೊದಲು ಹಾಲು ಅಥವಾ ಹಣ್ಣುಗಳನ್ನು ತೆಗೆದುಕೊಳ್ಳಬೇಕು ಮತ್ತು ರಾತ್ರಿಯಲ್ಲಿ ಗ್ರಹಣವನ್ನು ನೋಡದಂತೆ ಎಚ್ಚರಿಕೆ ವಹಿಸಬೇಕು. ಗ್ರಹಣಕ್ಕೆ ಮೊದಲು ನಿಮ್ಮ ಮನೆಯನ್ನು ಸ್ವಚ್ಛಗೊಳಿಸಿ, ಮನೆಯನ್ನು ಒರೆಸುವಾಗ ನೀರಿನಲ್ಲಿ ಸ್ವಲ್ಪ ಕಲ್ಲುಪ್ಪನ್ನು ಸೇರಿಸಿ ಮನೆಯನ್ನು ಒರೆಸಿ. ಹೀಗೆ ಮಾಡುವುದರಿಂದ ನಿಮ್ಮ ಮನೆಯಲ್ಲಿರುವ ಎಲ್ಲ ದುಷ್ಟಶಕ್ತಿಗಳು ಹೊರಗೆ ಹೋಗುತ್ತವೆ. ಚಂದ್ರಗ್ರಹಣದ ದಿನದಂದು ಮನೆಯನ್ನು ಒರೆಸದಿದ್ದರೆ ಬಡತನದ ದೇವತೆ ಮನೆಯಲ್ಲಿ ಕುಳಿತುಕೊಳ್ಳುತ್ತಾಳೆ ಎಂದು ಹೇಳಲಾಗುತ್ತದೆ. ಚಂದ್ರಗ್ರಹಣದ ದಿನದಂದು ನೀವು ಮನೆಯ ಮುಂದೆ ರಂಗೋಲಿ ಹಾಕಿದರೆ ದುಷ್ಟಶಕ್ತಿಗಳು ಮನೆಗೆ ಪ್ರವೇಶಿಸುತ್ತವೆ ಎಂದು ನಂಬುತ್ತಾರೆ. ಆದ್ದರಿಂದ ಈ ದಿನ ರಂಗೋಲಿ ಹಾಕುವುದು ಒಳ್ಳೆಯದಲ್ಲ. ಈ ಸಮಯದಲ್ಲಿ ಮನೆಯಲ್ಲಿ ಒಲೆ ಹಚ್ಚಬಾರದು. ಚಂದ್ರಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಅಡುಗೆ ಮಾಡಬಾರದು. ಈ ಸಮಯದಲ್ಲಿ ನೀವು ಆಹಾರವನ್ನು ಸೇವಿಸಿದರೆ ಆಹಾರವು ಕಲುಷಿತಗೊಳ್ಳುತ್ತದೆ ಮತ್ತು ನಿಮಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗುತ್ತದೆ ಎಂದು ನಂಬಲಾಗಿದೆ. ಆದ್ದರಿಂದ ಈ ಗ್ರಹಣದ ಸಮಯದಲ್ಲಿ ಏನನ್ನೂ ತಿನ್ನಬಾರದು. ಚಂದ್ರಗ್ರಹಣದ ಸಮಯದಲ್ಲಿ ಯಾವುದೇ ದೇವರ ವಿಗ್ರಹವನ್ನು ಮುಟ್ಟಬೇಡಿ. ಗ್ರಹಣದ ಸಮಯದಲ್ಲಿ ಮನೆಯಲ್ಲಿರುವ ಪೂಜಾ ಕೊಠಡಿಯನ್ನು ಮುಚ್ಚಬೇಕು. ಯಾವುದೇ ದೇವಸ್ಥಾನಕ್ಕೆ ಹೋಗಬಾರದು.
ಮನೆಯಲ್ಲಿ ಉಪ್ಪಿನಕಾಯಿ, ಹಿಟ್ಟಿನ ಪಾತ್ರೆಗಳು ಇತ್ಯಾದಿ ದೀರ್ಘಕಾಲ ಸಂಗ್ರಹಿಸಲಾದ ಆಹಾರ ಪದಾರ್ಥಗಳ ಮೇಲೆ ದರ್ಬೆಯನ್ನು ಹಾಕಬೇಕು. ಇದು ಮನೆಯಲ್ಲಿರುವ ಆಹಾರ ಪದಾರ್ಥಗಳ ಮೇಲೆ ಗ್ರಹಣ ಪರಿಣಾಮ ಬೀರುವುದನ್ನು ತಡೆಯುತ್ತದೆ. ಗ್ರಹಣದ ಸಮಯದಲ್ಲಿ ತಲೆಗೆ ಎಣ್ಣೆ ಹಚ್ಚಬಾರದು, ಏಕೆಂದರೆ ಎಣ್ಣೆ ಶನಿದೇವರಿಗೆ ಸಂಬಂಧಿಸಿದೆ. ಮನೆಯಲ್ಲಿರುವವರು ಯಾವುದೇ ಸಂದರ್ಭದಲ್ಲೂ ಮಲಗಬಾರದು. ಚಂದ್ರಗ್ರಹಣದ ಸಮಯದಲ್ಲಿ ತುಳಸಿ ಗಿಡವನ್ನು ಮುಟ್ಟಬಾರದು. ಅಲ್ಲದೆ ಚಾಕು ಮತ್ತು ಸೂಜಿಗಳಂತಹ ಚೂಪಾದ ವಸ್ತುಗಳನ್ನು ಗ್ರಹಣದ ಸಮಯದಲ್ಲಿ ಬಳಸಬಾರದು. ಚೂಪಾದ ವಸ್ತುಗಳನ್ನು ನಿಮ್ಮ ಹತ್ತಿರ ಇಡಬಾರದು. ಇದು ಹೆಚ್ಚು ನಕಾರಾತ್ಮಕ ಶಕ್ತಿಯನ್ನು ಸೃಷ್ಟಿಸುತ್ತದೆ. ಚಂದ್ರಗ್ರಹಣದ ಸಮಯದಲ್ಲಿ ಉಗುರುಗಳು ಮತ್ತು ಕೂದಲನ್ನು ಕತ್ತರಿಸಬಾರದು. ಗ್ರಹಣದ ಸಮಯದಲ್ಲಿ ಗಂಡ ಮತ್ತು ಹೆಂಡತಿಯರು ಬ್ರಹ್ಮಚರ್ಯದ ನಿಯಮಗಳನ್ನು ಪಾಲಿಸಬೇಕು. ಗ್ರಹಣದ ಸಮಯದಲ್ಲಿ ರೂಪುಗೊಂಡ ಸಂಬಂಧಗಳಿಂದ ಜನಿಸಿದ ಮಕ್ಕಳಿಗೆ ಅಂಗವೈಕಲ್ಯ ಉಂಟಾಗಬಹುದು ಎಂದು ನಂಬಲಾಗಿದೆ. ಆದ್ದರಿಂದ ಈ ವಿಷಯಗಳ ಬಗ್ಗೆ ವಿಶೇಷ ಕಾಳಜಿ ವಹಿಸುವುದು ಬಹಳ ಮುಖ್ಯ. ಚಂದ್ರಗ್ರಹಣದ ಸಮಯದಲ್ಲಿ ಹನುಮಾನ್ ಚಾಲೀಸ ಪಠಿಸುವುದು ತುಂಬಾ ಒಳ್ಳೆಯದು. ಚಂದ್ರಗ್ರಹಣದ ದಿನದಂದು ಸೂರ್ಯೋದಯಕ್ಕೆ ಮೊದಲು ಎಚ್ಚರಗೊಳ್ಳಬೇಕು. ಅದರ ನಂತರ ಮಲಗಿದರೆ ದಾರಿದ್ರ್ಯ ದೇವತೆ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಗ್ರಹಣದ ದಿನದಂದು ಹೊಸ ಬಟ್ಟೆಗಳನ್ನು ಧರಿಸಬಾರದು. ಚಂದ್ರಗ್ರಹಣದ ನಂತರ ಮನೆಯಲ್ಲಿರುವ ಪ್ರತಿಯೊಬ್ಬರೂ ಸ್ನಾನ ಮಾಡಬೇಕು, ಏಕೆಂದರೆ ಅದು ದೇಹ ಮತ್ತು ಮನಸ್ಸು ಮತ್ತು ಆತ್ಮವನ್ನು ಶುದ್ಧಗೊಳಿಸುತ್ತದೆ. ಗ್ರಹಣದ ನಂತರ ನಿಮ್ಮ ಪೂಜಾ ಕೊಠಡಿಯಲ್ಲಿರುವ ದೇವರ ಚಿತ್ರಗಳನ್ನು ಸ್ವಚ್ಛಗೊಳಿಸಿ ಗಂಧ ಮತ್ತು ಕುಂಕುಮವನ್ನು ಹಚ್ಚಿ ಪೂಜೆ ಮಾಡಬಹುದು. ಚಂದ್ರಗ್ರಹಣದ ದಿನದಂದು ಹಸುಗಳಿಗೆ ಸೇವೆ ಸಲ್ಲಿಸುವುದು ತುಂಬಾ ಒಳ್ಳೆಯದು. ಈ ದಿನ ಹಸುಗಳಿಗೆ ಹಸಿರು ಹುಲ್ಲು ಹಾಕಿ. ಹೀಗೆ ಮಾಡುವುದರಿಂದ ನೀವು ನೂರು ದೇವರುಗಳ ಆಶೀರ್ವಾದವನ್ನು ಪಡೆದಂತಾಗುತ್ತದೆ. ಹಸುವಿಗೆ ಸೇವೆ ಸಲ್ಲಿಸುವುದು ತಾಯಿಗೆ ಸೇವೆ ಸಲ್ಲಿಸುವುದಕ್ಕೆ ಸಮಾನವೆಂದು ಪರಿಗಣಿಸಲಾಗುತ್ತದೆ. ಚಂದ್ರಗ್ರಹಣದ ದಿನದಂದು ಅಕ್ಕಿ ಮತ್ತು ಗೋಧಿಯನ್ನು ಖರೀದಿಸಬಾರದು. ಇವು ಜೀವನದಲ್ಲಿ ಕಷ್ಟಗಳನ್ನು ತರುತ್ತವೆ ಎಂದು ವಿದ್ವಾಂಸರು ಸೂಚಿಸುತ್ತಾರೆ. ಈ ದಿನದಂದು ಮಾಂಸ ತಿನ್ನುವುದು ಅಶುಭ. ಇದು ನಿಮ್ಮ ಜೀವನದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತದೆ. ಗ್ರಹಣದ ದಿನದಂದು ಮಕ್ಕಳನ್ನು ಹೊರಗೆ ಕಳಿಸಬಾರದು. ಗ್ರಹಣದ ದಿನದಂದು ಗಿಡವನ್ನು ನೆಡುವುದು ತುಂಬಾ ಒಳ್ಳೆಯದು. ವಿಶೇಷವಾಗಿ ಬೇವಿನ ಮರವನ್ನು ನೆಟ್ಟರೆ ನಿಮ್ಮ ಮನೆಯಲ್ಲಿ ಎಲ್ಲಾ ದೇವರುಗಳು ಇರುತ್ತಾರೆ. ಗ್ರಹಣದ ದಿನದಂದು ಅಕ್ಕಿ ಹಿಟ್ಟಿನಲ್ಲಿ ಸಕ್ಕರೆಯನ್ನು ಬೆರೆಸಿ ಇರುವೆಗಳಿಗೆ ಹಾಕಿ. ಹೀಗೆ ಮಾಡುವುದರಿಂದ ಪೂರ್ವಜರ ಆಶೀರ್ವಾದವನ್ನು ಪಡೆಯಬಹುದು. ಈ ಗ್ರಹಣದ ದಿನದಂದು ಉಪ್ಪು ತಿನ್ನುವುದನ್ನು ತಪ್ಪಿಸಬೇಕು. ಉಪ್ಪು ತಿಂದರೆ ಕೆಲವು ಗ್ರಹಗಳ ಬದಲಾವಣೆಗಳಿಂದ ನಿಮಗೆ ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು. ಗ್ರಹಣದ ದಿನದಂದು ಈರುಳ್ಳಿ, ಬೆಳ್ಳುಳ್ಳಿ, ಮೂಲಂಗಿ ಮುಂತಾದ ಆಹಾರವನ್ನು ಸೇವಿಸಬಾರದು. ಕಡಲೆಬೇಳೆ ಮತ್ತು ಎಳ್ಳು ತಿನ್ನಬಾರದು. ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಚಂದ್ರಗ್ರಹಣದ ಸಮಯದಲ್ಲಿ ಮನೆಯಲ್ಲಿ ಯಾರೂ ಅಳಬಾರದು. ಮನೆಯಲ್ಲಿ ಯಾವುದೇ ಜಗಳಗಳು ಇರಬಾರದು. ಅಶುಭ ಪದಗಳನ್ನು ಬಳಸಬಾರದು. ತುಳಸಿ ಗಿಡವನ್ನು ಶುದ್ಧೀಕರಿಸಬೇಕು. ಗಂಗಾಜಲದಿಂದ ನಿಮ್ಮನ್ನು ಶುದ್ಧೀಕರಿಸಿಕೊಳ್ಳಬೇಕು ಮತ್ತು ತುಳಸಿ ಕೋಟದಲ್ಲಿ ಸಣ್ಣ ದೀಪವನ್ನು ಹಚ್ಚಬೇಕು. ಗಂಗಾಜಲವಿಲ್ಲದವರು ಅರಿಶಿನ ನೀರಿನಿಂದ ತಮ್ಮನ್ನು ಶುದ್ಧೀಕರಿಸಿಕೊಳ್ಳಬಹುದು. ಈ ಚಂದ್ರಗ್ರಹಣದ ನಂತರ ಸೋಮವಾರ ಸೆಪ್ಟೆಂಬರ್ ಒಂದರಂದು ನಿಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬಡವರಿಗೆ ದಾನ ಮಾಡಿ. ಚಂದ್ರಗ್ರಹಣ ಮುಗಿದ ನಂತರ ನೀವು ಕೆಲವು ವಸ್ತುಗಳನ್ನು ದಾನ ಮಾಡಿದರೆ ಲಕ್ಷ್ಮಿ ಪ್ರಸನ್ನಳಾಗುತ್ತಾಳೆ ಎಂದು ವಿದ್ವಾಂಸರು ಹೇಳುತ್ತಾರೆ. ವಿಶೇಷವಾಗಿ ಬಟ್ಟೆ ಅಥವಾ ಆಹಾರವನ್ನು ದಾನ ಮಾಡುವುದರಿಂದ ಗ್ರಹಣದ ದೋಷವನ್ನು ತಡೆಯುತ್ತದೆ. ನಿಮ್ಮ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನ ಪಡೆಯಿರಿ. ಗ್ರಹಣದ ಸಮಯದಲ್ಲಿ ಈ ನಿಯಮಗಳನ್ನು ಅನುಸರಿಸುವ ಮೂಲಕ ಗ್ರಹಣದ ಪರಿಣಾಮಗಳಿಲ್ಲದೆ ದೀರ್ಘ ಆರೋಗ್ಯಕರ ಮತ್ತು ಶ್ರೀಮಂತ ಜೀವನವನ್ನು ನಡೆಸಬಹುದು. ಈ ವಿಡಿಯೋವನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.